ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಕಬ್ಬಳ್ಳಿ ಗ್ರಾಮದ ಮಹದೇಶ್ವರ ಕಲ್ಯಾಣ ಮಂಟಪದಲ್ಲಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಬೆಂಗಳೂರು ಜಿಲ್ಲಾ ಸಹಕಾರ ಯೂನಿಯನ್ ಚಾಮರಾಜನಗರ, ಚಾಮರಾಜನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ, ಕುದೇರು ಹಾಲು ಉತ್ಪಾದಕರ ಸಹಕಾರ ಸಂಘ, ಕಬ್ಬಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಬ್ಬಳ್ಳಿ ಹಾಗೂ ತಾಲೂಕಿನ ಎಲ್ಲ ಸಹಕಾರ ಸಂಘಗಳು ಮತ್ತು ಸಹಕಾರ ಇಲಾಖೆ ಚಾಮರಾಜನಗರ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2025 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚಾಮೂಲ್ ನಿರ್ದೇಶಕರಾದ ಹಾಲಹಳ್ಳಿ ಎಚ್.ಎಸ್. ನಂಜುಂಡ ಪ್ರಸಾದ್ ಅವರು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸಹಕಾರ ಸಪ್ತಾಹವನ್ನು ಆಚರಿಸಲ್ಪಡುತ್ತಿದ್ದು, ಈ ಕಾರ್ಯಕ್ರಮದ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಜೊತೆಗೆ ನಮ್ಮ ರಾಜ್ಯದ 79 ಸಹಕಾರ ಧುರೀಣರಿಗೆ, 79 ಜನ ಸಹಕಾರ ಧುರೀಣರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಇದೇ ತಿಂಗಳು 20ನೇ ತಾರೀಕು ಕೊನೆಯ ದಿನ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಡೀತಿದ್ದು, ಆ ಕಾರ್ಯಕ್ರಮಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ಜೊತೆಗೆ ಇವತ್ತು ಏನು ನಮ್ಮ ತಾಲೂಕು ಮಟ್ಟದ ಒಂದು ಸಹಕಾರ ಸಪ್ತಾಹವನ್ನು ಕಬ್ಬಳ್ಳಿಯಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಎಲ್ಲ ಕರ್ನಾಟಕ ಸಹಕಾರ ಮಹಾಮಂಡಳಿ, ಜಿಲ್ಲಾ ಸಹಕಾರ ಯೂನಿಯನ್ ಹಾಗೂ ಚಾಮರಾಜನಗರ ಜಿಲ್ಲಾ ಹಾಲು ಉತ್ಪಾದಕರ ಸಂಘ, ಹಾಲು ಉತ್ಪಾದಕರ ಸಂಘದ ಕಬ್ಬಳ್ಳಿ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಬ್ಬಳ್ಳಿ ಹಾಗೂ ಗುಂಡ್ಲುಪೇಟೆ ತಾಲೂಕು ಎಲ್ಲ ಸಹಕಾರ ಸಂಘಗಳು ಮತ್ತು ಸಹಕಾರ ಇಲಾಖೆ ಚಾಮರಾಜನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರಾದ ನಂಜುಂಡ ಪ್ರಸಾದ್ ಅವರೇ ಹಾಗೂ KSSMSನ ಅಧ್ಯಕ್ಷರಾದ ಮಂಗಳಪ್ಪನವರೇ ಹಾಗೂ ಹಿರಿಯರಾದ ಮಂಜಪ್ಪನವರೇ ಹಾಗೂ ಈ ಬ್ಯಾಂಕಿನ ಅಧ್ಯಕ್ಷರಾದ ಮಹೇಶ್ ಅವರೇ, ಜೆಡಿಎಸ್ನಿಂದ ಮಹೇಶ್ ಅವರೇ ಹಾಗೂ ಬ್ಯಾಂಕಿನ ಅಧ್ಯಕ್ಷರಾದ ಪ್ರದೀಪ್ ಅವರೇ ಹಾಗೂ ಹಾಪ್ಕಾಮ್ಸ್ನ ಅಧ್ಯಕ್ಷರಾದ ನಾಗೇಶ್ ಅವರೇ, ನರೇಶ್ ಅವರೇ, ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ಬರತಕ್ಕಂಥ ಎಲ್ಲ ಸಹಕಾರ ಇಲಾಖೆಯ PDOಗಳೇ ಹಾಗೂ ಬೇರೆ ಬೇರೆ ಸಹಕಾರ ಸೊಸೈಟಿನಲ್ಲಿದ್ದ ಅಧ್ಯಕ್ಷ, ಪದಾಧಿಕಾರಿಗಳೇ, ಉಪಾಧ್ಯಕ್ಷರೇ ಹಾಗೂ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಕಿರಿಯರೇ, ಸಹೋದರರೇ, ಈಗಾಗಲೇ ಬಹುಶಃ ಎಲ್ಲ ಮಾತಾಡ್ತಾ ಸುಮಾರು ವಿಚಾರಗಳನ್ನ ಹೇಳಿದ್ದಾರೆ. ಖಂಡಿತವಾಗ್ಲೂ ಸಹಕಾರ ಕ್ಷೇತ್ರ ದೊಡ್ಡದು. ಇದು ಯಾಕೆ ಈ ವಿಚಾರ ಹೇಳ್ತೀವಿ ಅಂದರೆ, ಇದರಲ್ಲಿ ಯಾವ ಯಾವ ಥರ ಜನಕ್ಕೆ ಸಹಕಾರ ಕೊಡಬೇಕು, ಸಹಕಾರದ ಮುಖಾಂತರ ಆ ಸಂಸ್ಥೆನ ಬೆಳೆಸಾಗ್ಬೋದು. ಯಾಕಂದರೆ ಈಗ ಮಾತಾಡ್ತಾ ನಿಮಗೆಲ್ಲ ಉಪನ್ಯಾಸ ಕೊಡಲು ಬಂದಿರುವಂಥ ಮಹೇಶ್ ಅವರು ಸುಮಾರು ವಿಚಾರನ ಹೇಳಿದ್ದಾರೆ. ಖಂಡಿತವಾಗ್ಲೂ ಇದೊಂದು ವಿಶೇಷವಾದ ಒಂದು ಸಂಸ್ಥೆ ಅಂದರೆ ತಪ್ಪಾಗಲಾರ್ದು. ಇದಕ್ಕೆ ಏನು ಜವಾಹರ್ಲಾಲ್ ನೆಹರು ಅವರು ಈಗ ನಮ್ಮ ಭಾರತದಲ್ಲಿ ಸಹಕಾರ ಇರಬೇಕು, ಸಹಕಾರ ಸಂಘಗಳ ಮುಖಾಂತರ ಅವ್ರು ಮಾತಾಡ್ತಾ ಹೇಳ್ದಂಗೆ ಯಾವುದು ನಮಗೆ ಬೆಂಬಲವಾಗಿದ್ದಲ್ಲ ಅವ್ರಿಗೆ ಬೆಂಬಲವಾಗಿ ನಿಲ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಹಕಾರ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಇವತ್ತು ಇದು ಭಾರಿ ದೊಡ್ಡದಾಗಿ, ಯಾಕಂದರೆ ನಾವು ನೋಡಿದಾಗ ಬರೀ ಸಹಕಾರ ಸಂಘ ಅಂತ ಅನ್ಸ್ಬಿಡ್ತದೆ ನೋಡಿದಾಗ ಎಲ್ಲ ಒಂದು ಕಡೆ, ಆದರೆ ಇದ್ರ ಕೆಲಸಗಳು ಸಾಕಷ್ಟು ವಿಸ್ತಾರವಾಗಿ ದೊಡ್ಡದಾಗಿ ಮಾಡಿರೋದನ್ನ ನಾವು ನೋಡ್ತಿದ್ವಿ. ಯಾಕಂದರೆ ಈಗ ಮಾತಾಡ್ತಾ ಹೇಳ್ದಂಗೆ ಸಾಲ ಕೊಡೋ ವಿಚಾರ ಇರ್ಬೋದು, ಹಾಲು ಶೇಖರಣೆ ಮಾಡೋ ವಿಚಾರ ಇರ್ಬೋದು, ಏನು ಇಡೀ ನಮ್ಮ ಜಿಲ್ಲೆಯಲ್ಲಿರ್ಬೋದು, ನಮ್ಮ ತಾಲೂಕು ಮಟ್ಟದಲ್ಲಿ ಇವತ್ತು ಏನು 35 ಪ್ಯಾಕ್ಸ್ ಸೊಸೈಟಿ ಮತ್ತು 130ಕ್ಕೂ ಅಧಿಕ ಡೈರಿಗಳ ಮುಖಾಂತರ ಇದೊಂದು ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ ತಪ್ಪಾಗಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮದ ಮುಖಾಂತರ ಸಹಕಾರಿಗಳಿಗೆ ಉತ್ಸವ ಕೆಲಸ ಜೊತೆಗೆ ಆ ಒಂದು ಸಂಸ್ಥೆಗಳ ಬೆಳವಣಿಗೆಗೆ ನಾವೆಲ್ಲರೂ ಸಹಕಾರ ಕೊಡಬೇಕಾದ್ರೆ ನಮ್ಮ ಕರ್ತವ್ಯ. ಯಾಕಂದ್ರೆ ಇವತ್ತು ಬರೀ ನಾವು ಬಂದು ಭಾಷಣ ಮಾಡಿ ಅಥವಾ ಇದನ್ನು ಹೇಳೋದಕ್ಕಿಂತ ಹೆಚ್ಚಾಗಿ ಇವತ್ತೇನು ಆಗ್ತಿದೆ, ಏನು ಪರಿಸ್ಥಿತಿ ಇದೆ. ಯಾಕಂದ್ರೆ ಇವತ್ತು ನನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾ ಹೇಳೋದು ಒಂದು ವಿಚಾರ, ಯಾವ ಸಹಕಾರ ಸಂಘಗಳು ಲಾಸಲ್ಲಿದ್ದಾವೆ ಎಲ್ಲ ಚೆನ್ನಾಗಿ ಇರ್ತವೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ ಎಲ್ಲರ ರಿಕವರಿ ಆದರೆ ಚೆನ್ನಾಗಿ ಆ ಸಾಲಗಳು ಕೊಟ್ಟಿದ್ದು ರಿಕವರಿ ಆದರೆ ಸಂಸ್ಥೆಗಳು ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆಂದರೆ ಬರ್ತಕ್ಕಂಥ ಒಂದು ಹೊಸ ಹೊಸ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕಿರ್ಬೋದು ಅಥವಾ ಹೊಸ ಸಾಲಗಳು ಕೊಡ್ಲಿಕ್ಕಿರ್ಬೋದು, ಬಹುಶಃ ಆ ಸಂಸ್ಥೆಗಳ ಮುಖಾಂತರ ಕೊಟ್ಟಿರೋಂಥ ಸಾಲಗಳನ್ನ ರಿಕವರಿ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಅದು ಒಂದು ಕೂಡ ಬೇರೆಯವ್ರಿಗೆ ಹಂಚಲಿಕ್ಕೆ ಅವಕಾಶ ಆಗೋದ್ರಿಂದ ಅದು ಒಂದು ಸಹಕಾರದ ಮಹತ್ವದ ಒಂದು ಯೋಜನೆ. ಹಂಗಾಗಿ ಇವತ್ತೇನು ಹೈನುಗಾರಿಕೆಯನ್ನು ನಂಬಿ ಈ ಭಾಗದಲ್ಲಿ ಸಾಕಷ್ಟು ಜನ ಜೀವನ ಮಾಡ್ತಿರೋಂಥ ಸಮಯದಲ್ಲಿ ಡೈರಿಗಳ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಪ್ರೋತ್ಸಾಹದ ಹೆಚ್ಚಿನ ಹಣವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಸಹಕಾರ ಸಂಘ ಸರ್ಕಾರ ತೀರ್ಮಾನ ಮಾಡಿ ಇವತ್ತು ಕೊಡ್ತಾ ಇದೆ. ಅದರ ಜೊತೆಗೆ ಸಹಕಾರ ಸಂಘಗಳ ಪ್ಯಾಕ್ಸ್ ಮುಖಾಂತರ ಕೊಡ್ತಕ್ಕಂಥ ಸಾಲನ ಇನ್ನೂ ಹೆಚ್ಚುವರಿಯಾಗಿ ಕೊಡಬೇಕು ಅನ್ನೋದು ಎಲ್ಲರ ಒಂದು ಬೇಡಿಕೆ ಇದೆ. ಖಂಡಿತವಾಗ್ಲೂ ಆ ನಿಟ್ಟಿನಲ್ಲಿ ಇವತ್ತೇನು ನೀವೆಲ್ಲ ನನ್ನ ಸಹಕಾರ ಇದಾಗಿ ಚುನಾವಣೆಯಲ್ಲಿ ಕರೆದಂಥ ಬೇರೆ ನಿರ್ದೇಶಕರ ಚುನಾವಣೆಯಲ್ಲಿ ನನ್ನ ಆಯ್ಕೆ ಮಾಡಿದರೆ ಖಂಡಿತವಾಗ್ಲೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ಸೊಸೈಟಿಗಳಿಗೆ ಅನುದಾನ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಅದೇ ಒಂದೆರಡು ಮೂರು ವಿಚಾರ ಕೋರ್ಟ್ ಇರೋದ್ರಿಂದ ಅದು ಬೋರ್ಡ್ ಅಸ್ತಿತ್ವಕ್ಕೆ ಬಂದಿಲ್ಲ. ಖಂಡಿತವಾಗ್ಲೂ ಇವತ್ತು ಜಯರಾಮ್ ಅವ್ರು ಮಾತಾಡ್ತಾ ಹೇಳಿದ್ರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಬೋರ್ಡ್ ಅಧ್ಯಕ್ಷರು ಅಂದರೆ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಆ ರೈತರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇವತ್ತು ಏನು ಒಂದು ಬೇಡಿಕೆ ಇದೆ, ನಮ್ಮ ಬಿಲ್ಡಿಂಗ್ಗಳು ಚೆನ್ನಾಗಿಲ್ಲ, ಸಹಕಾರ ಸೊಸೈಟಿಗಳು, ಪ್ಯಾಕ್ಸ್ ಸೊಸೈಟಿಗಳಿಗೆ ಹೆಚ್ಚಿನ ಅನುದಾನ ಬೇಕು ಅಂತ. ಖಂಡಿತವಾಗ್ಲೂ ಸರ್ಕಾರ ಮಟ್ಟದಲ್ಲಿ ಅದಕ್ಕೆ ಒಂದು ಯೋಜನೆ ರೂಪಿಸಲಿಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ. ಅಲ್ಲಿ ತಡವಾದಂಥ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ನನಗೆ ಬರೋಂಥ ಅನುದಾನದಲ್ಲಿ ನಮ್ಮೆಲ್ಲೆಲ್ಲಿ ಸೊಸೈಟಿಗಳಿಗೆ ಅನುದಾನ ಬೇಕಾಗಿದೆ ಬಿಲ್ಡಿಂಗ್ಗಳು ಮಾಡ್ಕೊಳ್ಳೋಕ್ಕೆ, ಖಂಡಿತವಾಗ್ಲೂ ಅದನ್ನ ಕೊಟ್ಟು ಅದ್ರ ಮುಖಾಂತರ ಬಿಲ್ಡಿಂಗ್ಗಳನ್ನ ರಿನೋವೇಷನ್ ಇರ್ಬೋದು, ಹೊಸ ಬಿಲ್ಡಿಂಗ್ಗಳನ್ನ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇವತ್ತು ಏನು ಒಂದು ಈ ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ನಡೆದಿದೆ, ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಯಾಕೆಂದರೆ ಇವತ್ತು ಮಾತಾಡ್ತಾ ಹೇಳ್ದಂಗೆ ನಮ್ಮ 130 ಡೈರಿಲಿ ಹೆಚ್ಚು ಕಮ್ಮಿ 1,500 ಜನಕ್ಕೂ ಅಧಿಕ ಜನ ನಿರ್ದೇಶಕರಿದ್ದಾರೆ. ಜೊತೆಗೆ ಸೊಸೈಟಿಗಳಲ್ಲೂ ನಿರ್ದೇಶಕರುಗಳಿರೋದ್ರಿಂದ ನಾನು ಈ ಒಂದು ಕಾರ್ಯಕ್ರಮ ಏನು 20ನೇ ತಾರೀಕು ನಡೀತದೆ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸುವ ಮುಖಾಂತರ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭನ ಯಶಸ್ವಿ ಮಾಡಬೇಕಂತ ಈ ಮುಖಾಂತರ ಕೇಳ್ತಾ, ಜೊತೆಗೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಾನು ಆಗಲೇ ಹೇಳ್ದಾಗೇನೆ ಸದಾ ನಿಮ್ಮ ಜೊತೆ ಇದ್ದು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಈ ಕಾರ್ಯ ಏನು ಸಹಕಾರ ಸಂಸ್ಥೆಯ ಮೂಲ ಉದ್ದೇಶನ ಈಡೇರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತು ಇನ್ನು ಮಾತಾಡ್ತಾ ಹೇಳಿದ್ರು ನಮ್ಮ ಡೈರಿ ತುಂಬ ಲಾಭದಲ್ಲಿದೆ ಅಂತ. ಕಬ್ಬಳ್ಳಿಯ ಡೈರಿಗೆ ಬೆಸ್ಟ್ ಡೈರಿಯನ್ನು ಅವಾರ್ಡ್ ಬಂದಿದೆ. ಮುಂದಿನ ದಿನಗಳಲ್ಲಿ ಸೊಸೈಟಿಗಳಿಗೂ ಅನ್ವಯಿಸಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರೂ ಧನ್ಯವಾದಗಳು. ಮಾತಾಡ್ತೀನಿ.